ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ಪೇಷಂಟ್ ತಮ್ಮ ಕಿಡ್ನಿ ಫಂಕ್ಷನ್ ರಿಪೋರ್ಟನ್ನು ಕಳಿಸ್ತಾರೆ ಆ್ಯಂಡ್ ಮೇಡಮ್, ನನ್ನ creatinine ಇಷ್ಟಿದೆ, ಅಷ್ಟಿದೆ, ಸೊ ನಾವು ಇದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಾನು creatinine ಬಗ್ಗೆ ಒಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ. ಕ್ರಿಯಾಟಿನ್ ಅಂದರೆ ಏನು, ನಾರ್ಮಲ್ ರೇಂಜ್ ಏನು, ಯಾವ ಕಂಡೀಷನಲ್ಲಿ creatinine ಜಾಸ್ತಿ ಆಗುತ್ತೆ, ಯಾವ ಕಂಡೀಷನಲ್ಲಿ creatinine ಕಡಿಮೆ ಆಗುತ್ತೆ, ಇವೆಲ್ಲದರ ಬಗ್ಗೆ ಆ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕ್ರಿಯಾಟಿನಿನನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ creatinine ಅಂದರೆ ಏನು? ಇದು ಒಂದು ವೇಸ್ಟ್ ಪ್ರಾಡಕ್ಟ್. ಎಲ್ಲಿಂದ ಬರುತ್ತೆ ಈ ವೇಸ್ಟ್ ಪ್ರಾಡಕ್ಟ್? ನಮ್ಮ ಸ್ನಾಯುಗಳು ಕಾಂಟ್ರಾಕ್ಟ್ ಆದಾಗ, ನಮ್ಮ ಮಸಲ್ಸ್ ಯಾವಾಗ ಕಾಂಟ್ರಾಕ್ಟ್ ಆಗ್ತವೆ, ನಮ್ಮ ಮಸಲ್ಸಿಂದ ಜನರೇಟ್ ಆಗುವಂಥ ಒಂದು ವೇಸ್ಟ್. ಈ ವೇಸ್ಟನ್ನು ನಮ್ಮ ಕಿಡ್ನಿ ತೆಗೆದು ಹಾಕ್ತಾ ಇರುತ್ತೆ. ಸಪೋಸ್ ಕಿಡ್ನಿಗೆ ಏನಾದರೂ ಪ್ರಾಬ್ಲಮ್ ಬಂತು, ಕಿಡ್ನಿಯಲ್ಲಿ ಏನಾದರೂ ಒಂದು ರೋಗ ಬಂತು ಅಂದಾಗ ಈ creatinine ಲೆವೆಲ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ creatinine ಲೆವೆಲ್ ಬಾಡಿಯಲ್ಲಿ ಹೆಚ್ಚಾಗ್ತಾ ಇದೆ ಅಂದರೆ ಅರ್ಥ ಏನು? ಕಿಡ್ನಿಗೆ ಏನೋ ಪ್ರಾಬ್ಲಮ್ ಬಂದಿದೆ, ಕಿಡ್ನಿ ವೇಸ್ಟನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ ಅಂತ ನಮಗೆ ಒಂದು ಐಡಿಯಾ ಬರುತ್ತೆ. ಸೊ ಈ urea, creatinine, ಆದ್ದರಿಂದ ನಾವು ಕಿಡ್ನಿ ಫಂಕ್ಷನ್ನನ್ನು ಅಸೆಸ್ ಮಾಡಲಿಕ್ಕೆ ಮಾಡುವಂತಹ ಒಂದು ಸಿಂಪಲ್ ಟೆಸ್ಟ್. ಸೊ ಇದಕ್ಕೆ ಏನು ಬೇಡ, ನಿಮ್ಮ ಬ್ಲಡ್ಡನ್ನು ಡ್ರಾ ಮಾಡ್ತಾರೆ, ಮಷೀನಲ್ಲಿ ರನ್ ಮಾಡಿದಾಗ ಅದು ವ್ಯಾಲ್ಯೂ ಕೊಟ್ಬಿಡತ್ತೆ. creatinine ಹೈ ಬಂತು ಅಂದಾಗ ನಾವು ಅಲರ್ಟ್ ಆಗ್ತೀವಿ, ಯಾಕಪ್ಪ creatinine ಜಾಸ್ತಿ ಆಗ್ತಾ ಇದೆ, ಬ್ಲಡ್ಡನ್ನು ನಮ್ಮ ಕಿಡ್ನಿ ಸರಿಯಾಗಿ ಫಿಲ್ಟರ್ ಮಾಡ್ತಾ ಇಲ್ವೋ ಏನು ಅಂತ ಡಾಕ್ಟರ್ ಅದನ್ನು ಸಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನಾನೇನು ಹೇಳಿದೆ, creatinine ಒಂದು ವೇಸ್ಟ್ ಪ್ರಾಡಕ್ಟ್ ಆ್ಯಂಡ್ ಇದು ಬರುತ್ತೆ ನಮ್ಮ ಮಸಲ್ ಮಾಸಿಂದ. ಸೊ creatinine ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ, ಲೈಕ್ ಮಸಲ್ ಮಾಸ್. ಈಗ ಹೆಣ್ಮಕ್ಳಲ್ಲಿ ಅಷ್ಟು ಸ್ನಾಯುಗಳು ಇರೋದಿಲ್ಲ ಕಂಪೇರ್ ಟು ಅ ಮೆನ್. ಅದೇ ರೀತಿ ಚಿಕ್ಕ ಮಕ್ಕಳಲ್ಲಿ ಸ್ನಾಯುಗಳ ಮಾಸ್ ಏನಿರುತ್ತೆ ಅದು ಕಡಿಮೆ ಇರುತ್ತೆ. ಸೊ ಮಸಲ್ ಮಾಸ್ ಹೇಗೆ ಚೇಂಜ್ ಆಗ್ತಾ ಇರುತ್ತೆ, creatinine ಲೆವೆಲ್ ಚೇಂಜ್ ಆಗ್ತಾ ಇರುತ್ತೆ. ನೀವು ಯಂಗ್ ಇದ್ದಾಗ ನಿಮ್ಮಲ್ಲಿ ಏನು ಸ್ನಾಯುಗಳಿರ್ತವೆ, ಅದೇ ನೀವು ಓಲ್ಡ್ ಏಜ್ ಇದ್ದಾಗ ನಿಮಗೆ ಅಷ್ಟು ಸ್ನಾಯುಗಳ ಡೆನ್ಸಿಟಿ ಮಾಸ್ ಇರೋದಿಲ್ಲ. ಸೊ ಇವೆಲ್ಲದರಿಂದ creatinine ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಸೊ ನೀವು ಇದನ್ನು ನೆನ್ಪಿಟ್ಕೊಳ್ಬೇಕು. ಆದ್ದರಿಂದ ನಾವು ನಾರ್ಮಲ್ ರೇಂಜ್ ಯಾವಾಗ creatinine ಕೊಡ್ತೇವೆ, ಎಲ್ಲರಿಗೂ ಒಂದೇ ಇರೋದಿಲ್ಲ. ಮೆನ್ನಲ್ಲಿ ಇಷ್ಟಿರುತ್ತೆ, ಈ ಹೆಣ್ಮಕ್ಳಲ್ಲಿ ಇಷ್ಟಿರುತ್ತೆ, ಮಕ್ಕಳಲ್ಲಿ ಇಷ್ಟಿರುತ್ತೆ. ಸೊ ಇದು because of the variation in the muscle mass. So ನೀವು ಕ್ರಿಯಾಟಿನಿನನ್ನು ನೋಡಿದಾಗ ರೆಫರೆನ್ಸ್ ರೇಂಜನ್ನು ನೋಡಿ, ಎಷ್ಟು ರೆಫರೆನ್ಸ್ ರೇಂಜ್ ಇದೆ ಅಂತ. ಆವಾಗ ನಿಮ್ಗೆ ಗೊತ್ತಾಗತ್ತೆ ನಿಮ್ಮ ವ್ಯಾಲ್ಯೂ ನಾರ್ಮಲ್ ಇದೆಯೋ, ಹೈ ಇದೆಯೋ, ಲೋ ಇದೆಯೋ ಅಂತ. ಯೂಶ್ವಲಿ ಗಂಡಸರಲ್ಲಿ ನಾವು around point six to one point three milligram per decilitre normal ಅಂತ ಇರ್ತೇವೆ. ಹೆಂಗಸರಲ್ಲಿ ಅದು becomes from point six to one point two milligram per decilitre.
ಈಗ ಟೀನೇಜರ್ಸಲ್ಲಿ point five to one milligram per decilitre. ಈಗ ಮಕ್ಕಳಲ್ಲಿ point five milligram to point seven milligram per decilitre. ಇದು normal ranges depending upon the age and gender. ಯಾವ್ಯಾವ ಕಂಡೀಷನ್ಸಲ್ಲಿ ಡಾಕ್ಟರ್ ನಿಮಗೆ ಈ ಕ್ರಿಯಾಟಿನಿನನ್ನು ಹೇಳ್ಬೋದು? ಸಪೋಸ್ ನಿಮಗೆ ಕಿಡ್ನಿ ಪ್ರಾಬ್ಲಮ್ಸ್ ಇದೆ, ಫಾರ್ ಎಕ್ಸಾಂಪಲ್ ನಿಮಗೆ ಡಯಾಬಿಟಿಸ್ ಇದೆ, ಆವಾಗ ಕಿಡ್ನಿ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಬಿ ಪಿ ಇದೆ, ಆವಾಗ ಕಿಡ್ನಿ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇದೆ. ನೀವು ಸ್ಮೋಕ್ ಮಾಡ್ತಾ ಇದ್ದೀರಾ, ನಿಮಗೆ ಕಿಡ್ನಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಬೊಜ್ಜು ಹೆಚ್ಚಿಗೆ ಇದೆ, ಆವಾಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿಗೆ ಹೋಗುವಂಥ ರಕ್ತ ಸಪ್ಲೈಯೇ ಕಡಿಮೆ ಆಗ್ತಾ ಇರುತ್ತೆ, ಆವಾಗ ಕಿಡ್ನಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರ್ತವೆ. ನಿಮಗೆ ಆಲ್ರೆಡಿ ದೀರ್ಘಕಾಲದಿಂದ ಏನೋ ಒಂದು ಕಿಡ್ನಿ ಏಲ್ಮೆಂಟ್ ಇದೆ, ಆವಾಗ ಮಾನಿಟರ್ ಮಾಡಲಿಕ್ಕೆ ನಿಮಗೆ ಡಾಕ್ಟರ್ ಕ್ರಿಯಾಟಿನಿನನ್ನು ಹೇಳ್ತಾ ಇರ್ತಾರೆ. ನಿಮಗೆ ಹುಟ್ಟಿದಾಗ್ಲಿಂದಾನೇ ಕಿಡ್ನಿ ಡೆವಲಪ್ಮೆಂಟಲ್ ಇಶ್ಯೂಸ್ ಇದೆ, ಆವಾಗ ಕಿಡ್ನಿ ಮಾನಿಟರ್ ಮಾಡಲಿಕ್ಕೆ ಕ್ರಿಯಾಟಿನಿನನ್ನು ಹೇಳ್ತಾ ಇರ್ತಾರೆ. ಆ್ಯಂಡ್ ನಿಮಗೆ kidney symptoms ಇದ್ದಾವೆ, ನಿಮಗೆ ಕಾಲು ಊತ ಬರ್ತಾ ಇದೆ, ನಿಮಗೆ ಬಹಳಷ್ಟು ಸಲ ಯೂರಿನನ್ನು ಪಾಸ್ ಮಾಡಬೇಕಾಗ್ತಾ ಇದೆ, ನಿಮ್ಮ ಯೂರಿನಿನ ವಾಲ್ಯೂಮ್ ಏನಿದೆ, ದಿವ್ಸಕ್ಕೆ ನೀವೇನು ಯೂರಿನ್ ಪಾಸ್ ಮಾಡ್ತಾ ಇದ್ದೀರಾ ಅದು ಕಡಿಮೆ ಆಗ್ತಾ ಇದೆ ಅಥವಾ ಬಹಳ ಜಾಸ್ತಿ ಆಗ್ತಾ ಇದೆ, ನಿಮಗೆ ಫ್ರೀಕ್ವೆಂಟ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ, ತುಂಬ ಸುಸ್ತಾಗ್ತಾ ಇದೆ, ಊಟ ಸೇರ್ತಾ ಇಲ್ಲ, ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ಡಾಕ್ಟರ್ ನಿಮಗೆ ಕ್ರಿಯಾಟಿನಿನನ್ನು ಹೇಳ್ಬೋದು. ಕ್ರಿಯಾಟಿನಿನ್ ಅಷ್ಟು ಸೆನ್ಸಿಟಿವ್ ಮಾರ್ಕರ್ ಇರೋದಿಲ್ಲ ಈ ಕಿಡ್ನಿ ಫಂಕ್ಷನನ್ನು ಅಸೆಸ್ ಮಾಡಲಿಕ್ಕೆ. ಯಾಕೆ ನಾನು ಹೀಗೆ ಹೇಳ್ತೇನೆ ಅಂದರೆ, ಕ್ರಿಯಾಟಿನಿನ್ ರೈಸ್ ಆಗಬೇಕು ಅಂದಾಗ ನಿಮ್ಮ ಕಿಡ್ನಿಯ ಫಂಕ್ಷನ್ ಏನಿದೆ ಆಲ್ಮೋಸ್ಟ್ ಟೂ ಥರ್ಡ್ ಅಷ್ಟು ಹೋಗಿರಬೇಕು, ಆವಾಗ ಕ್ರಿಯಾಟಿನಿನ್ ರೈಸ್ ಆಗ್ತಾ ಇರುತ್ತೆ. ಸೊ ಜಸ್ಟ್ because ನಿಮ್ಮ ಕ್ರಿಯಾಟಿನಿನ್ ನಾರ್ಮಲ್ ಬಂತು, ಆ ಈ ಪೇಷಂಟ್ ಕಿಡ್ನಿ ಸರಿ ಇದೆ ಅಂತ ನಾವು ಹೇಳಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಬಹಳ ಸೆನ್ಸಿಟಿವ್ ಅದರ್ ಮಾರ್ಕರ್ಸ್ ಇದ್ದಾವೆ, like E G F R etcetera. So ನಿಮ್ಮ ಡಾಕ್ಟ್ರಿಗೆ ಅನಿಸ್ತು ಈ ಪೇಷಂಟಿನ ಕ್ರಿಯಾಟಿನ್ ಅಂತೂ ನಾರ್ಮಲ್ ಬರ್ತಾ ಇದೆ, ಬಟ್ ಇವರಿಗೆ ಸಿಂಪ್ಟಮ್ಸ್ ಇದ್ದಾವೆ, ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾವೆ, ನಾವಿನ್ನೂ ಇವ್ರನ್ನ ಇನ್ವೆಸ್ಟಿಗೇಟ್ ಮಾಡಬೇಕು ಅಂದಾಗ ಅವರು ಬೇರೆ ಅಸೋಸಿಯೇಟೆಡ್ ಟೆಸ್ಟನ್ನು ಹೇಳ್ತಾರೆ, ಬಹಳ sensitive test like E G F R etcetera. So ಇವುಗಳಿಂದ ನಾವು ಎಕ್ಸಾಕ್ಟ್ಲಿ ಪತ್ತೆ ಹಚ್ಬೋದು ನಿಮ್ಮ ಕಿಡ್ನಿ ಎಷ್ಟು ಫಂಕ್ಷನ್ ಮಾಡ್ತಾ ಇದೆ, ಎಷ್ಟು ಪರ್ಸೆಂಟೇಜ್ ಫಂಕ್ಷನ್ ಮಾಡ್ತಾ ಇದೆ ಅಂತ. ಯಾವ ಯಾವ ಕಂಡೀಷನ್ಸಲ್ಲಿ ಕ್ರಿಯಾಟಿನಿನ್ ಹೆಚ್ಚಾಗ್ಬೋದು? ನಿಮಗೆ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದಾಗ, ನಿಮಗೆ ಕಿಡ್ನಿಯ ಇನ್ಫೆಕ್ಷನ್ ಇರ್ಬೋದು, ದೀರ್ಘಕಾಲದಿಂದ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, like chronic kidney disease, kidney ಅಲ್ಲಿ ಏನಾದರೂ ಒಂದು ಸ್ಟೋನ್ ಇರ್ಬೋದು, ಬ್ಲಾಕೇಜ್ ಆಗೋಗಿರ್ಬೋದು, ಯುರಿನರಿ ಟ್ರ್ಯಾಕ್ಟ್ ಬ್ಲಾಕೇಜ್ ಆಗಿರ್ಬೋದು, kidney failure ಆಗೋಗ್ಬಿಡ್ಬೋದು, ನಿಮಗೆ ಡಯಾಬಿಟಿಸ್ ಇರ್ಬೋದು, ಡಯಾಬಿಟಿಕ್ ನೆಫ್ರೋಪತಿಯಲ್ಲಿ ಕ್ರಿಯಾಟಿನಿನ್ ಹೆಚ್ಚಾಗತ್ತೆ, ಹೈ ಬಿ ಪಿ ಇದ್ದಾಗ ಕ್ರಿಯಾಟಿನಿನ್ ಹೆಚ್ಚಾಗತ್ತೆ. ಕೆಲವೊಂದು ಔಷಧಿಗಳು ಲೈಕ್ ಸಿಮಿಟಿಡಿನ್ ಎಕ್ಸೆಟ್ರಾ ಇವು ಈ ಕ್ರಿಯಾಟಿನಿನನ್ನು ಹೆಚ್ಚು ಮಾಡ್ಬೋದು. ಆ್ಯಂಡ್ ನಾನೇನು ಹೇಳಿದೆ, ಕ್ರಿಯಾಟಿನಿನ್ ಈ ಸ್ನಾಯುಗಳ Waste product. So ನಿಮಗೆ ಸ್ನಾಯುಗಳ ಡ್ಯಾಮೇಜ್ ಆಗಿದೆ, ರ್ಯಾಬ್ಡೋಮಯೋಲೈಸಿಸ್ ಎಕ್ಸೆಟ್ರಾ, ಇಂಥ ಕಂಡೀಷನ್ಸ್ ಎಲ್ಲ ಸಹ creatinine ರೈಸ್ ಆಗ್ಬೋದು. ಕೆಲವೊಂದು ಕಂಡೀಷನ್ಸಲ್ಲಿ ಈ creatinine ಕಡಿಮೆ ಸಹ ಬರ್ಬೋದು. ನಿಮಗೆ ನಿಮ್ಮ ಸ್ನಾಯುಗಳು ಬಹಳ ವೀಕ್ ಆಗಿಬಿಟ್ಟಿದ್ದಾವೆ, ಮಸಲ್ ವೇಸ್ಟಿಂಗ್ ಡಿಸೀಸಸ್ಸಲ್ಲಿ, ಪ್ರೆಗ್ನೆನ್ಸಿಯಲ್ಲಿ ಕೆಲವೊಮ್ಮೆ creatinine ಕಡಿಮೆ ಬರುತ್ತೆ. ನಿಮ್ಮ ಮಾಲ್ ನ್ಯೂಟ್ರಿಷನ್ ಇದ್ದಾಗ, ನೀವು ಸ್ಟಾರ್ವ್ ಮಾಡ್ತಾ ಇದ್ದಾಗ, ಎಕ್ಸ್ಟ್ರೀಮ್ ನಿಮಗೆ ವೇಟ್ ಲಾಸ್ ಆಗಿಬಿಟ್ಟಿದೆ, ನೀವು ಬಹಳ ದಿನಗಳಿಂದ ಸ್ಟಿರಾಯ್ಡ್ಸ್ ತೆಗೆದುಕೊಳ್ತಾ ಇದ್ದೀರಾ, ಈ ಬಹಳ ವಯಸ್ಸಾದವರಲ್ಲಿ, ಚಿಕ್ಕ ಮಕ್ಕಳಲ್ಲಿ ಎಲ್ಲ creatinine ನಾರ್ಮಲ್ಗಿಂತ ಸ್ವಲ್ಪ ಕಡಿಮೆ ಸಹ ಬರ್ತಾ ಇರ್ಬೋದು. ಸೊ ಬಹಳಷ್ಟು ಸಲ ಪೇಷಂಟ್ಸ್ ಕೇಳ್ತಿರ್ತಾರೆ, ಮೇಡಮ್ ನನ್ನ creatinine ಜಾಸ್ತಿ ಬಂದಿದೆ, ಏನನ್ನು ತಿಂದ್ಕೊಂಡು ನಾನು ಏನು ಫುಡ್ಡನ್ನು ತಿನ್ನಬೇಕು ನನ್ನ creatinine ಕಡಿಮೆ ಮಾಡಲಿಕ್ಕೆ ಅಂತ. ಸೊ ನೆನ್ಪಿಟ್ಕೊಳ್ಳಿ, creatinine ಜಾಸ್ತಿ ಆಗಿದೆ ಅದರ ಅರ್ಥ ಏನು? ನಿಮ್ಮ ಕಿಡ್ನಿಗೆ ಕ್ರಿಯಾಟಿನಿನನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ, ಆದ್ರಿಂದಾನೇ ಅದು ರೈಸ್ ಆಗ್ತಾ ಇದೆ ನಿಮ್ಮ ಬ್ಲಡ್ಡಲ್ಲಿ. ಸೊ ನಾವೇನು ಮಾಡಬೇಕು, ಯಾವ ಕಾರಣದಿಂದ ನಿಮ್ಮ ಕಿಡ್ನಿಗೆ ಇದನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ ಅದನ್ನು ನಾವು ಟ್ರೀಟ್ ಮಾಡಬೇಕು. ಈಗ ನಿಮಗೆ ಡಯಾಬಿಟಿಸ್ ಇದೆ, ಡಯಾಬಿಟಿಸ್ ಕಂಟ್ರೋಲಲ್ಲಿ ಇಲ್ಲ, ಆ್ಯಂಡ್ ಆದ್ದರಿಂದ ನಿಮಗೆ kidney fail ಆಗ್ತಾ ಇದೆ, ಆ್ಯಂಡ್ ಅದರಿಂದ ನಾ ನಿಮ್ಮ creatinine ರೈಸ್ ಆಗ್ತಾ ಇದೆ. ನೀವು ಡಯಾಬಿಟಿಸನ್ನು ಟ್ರೀಟ್ ಮಾಡದೆ ನಾನು ಫುಡ್ಡನ್ನು ತಿಂದ್ಕೊಂಡು ಕ್ರಿಯಾಟಿನಿನನ್ನು ಕಡಿಮೆ ಮಾಡ್ಕೊಳ್ತೇನೆ ಅಂದರೆ ಅದು logically not possible. Because unless and until ನೀವು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ತೀರಾ, ಅದಕ್ಕೆ ಇನ್ಸುಲಿನ್ ಆಗಲಿ, ಔಷಧಿ ಆಗಲಿ, ಫುಡ್ ಆಗಲಿ, ಡಯಟು, ಎಕ್ಸಸೈಸು ಮಾಡೋದಿಲ್ಲ, ನಿಮ್ಮ ಕಿಡ್ನಿ ಡ್ಯಾಮೇಜ್ ಏನಿದೆ ಅದು ನಿಲ್ಲೋದಿಲ್ಲ. ಆ್ಯಂಡ್ ಎಲ್ಲಿವರೆಗೆ ನಿಮ್ಮ ಕಿಡ್ನಿ ಡ್ಯಾಮೇಜ್ ನಿಲ್ಲೋದಿಲ್ಲ, ನಿಮ್ಮ creatinine ಕಡಿಮೆ ಬರೋದಿಲ್ಲ, ನೋ ಮ್ಯಾಟರ್ ನೀವು ಏನು ಫುಡ್ಡನ್ನು ತಿನ್ನಿ. ಸೊ ಇದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ನಿಮಗೆ creatinine ಕಡಿಮೆ ಮಾಡ್ಕೊಳ್ಬೇಕು, ಯಾವ ಕಾರಣದಿಂದ ಕಿ creatinine ಹೆಚ್ಚಿಗೆ ಆಗಿದೆ ಅದನ್ನು ಪತ್ತೆ ಹಚ್ಚಿ. ಡಯಾಬಿಟಿಸ್ ಇದ್ದರೆ ಡಯಾಬಿಟಿಸನ್ನು ಟ್ರೀಟ್ ಮಾಡ್ಕೊಳ್ಳಿ, ಹೈ ಬಿ ಪಿ ಇದ್ದರೆ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಬಿ ಪಿ ಗುಳಿಗೆಯನ್ನು ತಗೊಳ್ಳಿ, ಸಾಲ್ಟನ್ನು ಕಡಿಮೆ ಮಾಡಿ, ಎಕ್ಸಸೈಸ್ ಮಾಡಿ, ವೇಟನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ಸಪೋಸ್ ಆಟೋ ಇಮ್ಯೂನ್ ಡಿಸೀಸ್ ಇತ್ತು ಅಂದರೆ ಅದರ ಔಷಧಿಯನ್ನು ಮಾಡಿ. ಸೊ ಬೇಸಿಕಲಿ ನೀವು ನಿಮ್ಮ ಕಾಸನ್ನು ಟ್ರೀಟ್ ಮಾಡಬೇಕು. ಅದರ ಜೊತೆ ಕೆಲವೊಂದು ಥಿಂಗ್ಸನ್ನು ನೀವು ಮಾಡ್ಬೋದು. ಎಸ್, ಅಂದರೆ ಲೈಕ್ ನೀವು ಕಡಿಮೆ ಸಾಲ್ಟನ್ನು ತಿನ್ನೋದಾಗಲಿ, ಅಥವಾ ನಿಮ್ಮ ಪ್ರೋಟೀನ್ ಇಂಟೇಕ್, ನೀವು ಏನು ಪ್ರೋಟೀನ್ ತಿಂತಾ ಇರ್ತೀರ, ಬಹಳಷ್ಟು ಪ್ರೋಟೀನು, ಈ ಕೆಂಪು ಮಾಂಸ ಅವುಗಳನ್ನೆಲ್ಲ ಜಾಸ್ತಿ ಕನ್ಸ್ಯೂಮ್ ಮಾಡದೆ ಸ್ವಲ್ಪ ಲೆವೆಲನ್ನು ಕಡಿಮೆ ಮಾಡೋದು, ಆದಷ್ಟು ಬ್ಯಾಲೆನ್ಸ್ಡ್ ಡಯಟನ್ನು ತಿನ್ನೋದು, ನಿಮ್ಮ ಡಾಕ್ಟರ್ ನಿಮಗೆ ಎಷ್ಟು ನೀರನ್ನು ಕುಡಿಲಿಕ್ಕೆ ಹೇಳಿದ್ದಾರೆ ನಿಮ್ಮ ಕಿಡ್ನಿ ಪ್ರಾಬ್ಲಮಿನ ಪ್ರಕಾರ ಅಷ್ಟು ನೀರನ್ನು ಕನ್ಸ್ಯೂಮ್ ಮಾಡೋದು, ಈ ಪೇನ್ ಕಿಲ್ಲರ್ಸ್ ಎಕ್ಸೆಟ್ರಾ ಇರ್ರ್ಯಾಷನಲಿ ಔಷಧಿಗಳನ್ನು ತೆಗೆದುಕೊಳ್ಳದೆ ಇರೋದು, ಸ್ಮೋಕಿಂಗು, ಆಲ್ಕೋಹಾಲು ಇವುಗಳನ್ನು ಕಡಿಮೆ ಮಾಡೋದು, ಬೊಜ್ಜು ಜಾಸ್ತಿ ಇತ್ತಂದರೆ ಅದನ್ನು ಕಡಿಮೆ ಮಾಡೋದು. ಈ ಕಿಡ್ನಿ ಪ್ರಾಬ್ಲಮ್ ಇರುವಂಥ ಪೇಷಂಟ್ಸು ಸ್ಪೆಸಿಫಿಕಲಿ ಏನು ಡಯಟ್ ತಿನ್ನಬೇಕು ಇದರ ಬಗ್ಗೆ ನಾನೊಂದು ವಿಡಿಯೋವನ್ನು ಮಾಡಿದ್ದೇನೆ, what foods to be eaten in case of kidney problems ಅಂತ.
ಅದನ್ನು ಸಹ ನೀವು ರೆಫರ್ ಮಾಡಿ. ಅಲ್ಲಿ ನಾನು ಡೀಟೇಲ್ ನೀವು ಯಾವ್ಯಾವ ಆಹಾರವನ್ನು ತಿನ್ನಬಹುದು, ತಿನ್ನಬಾರ್ದು ಕಿಡ್ನಿ ಪ್ರಾಬ್ಲಮ್ಸ್ ಇದ್ದವರು, ಅದ್ರ ಬಗ್ಗೆ ಕೊಟ್ಟಿದ್ದೇನೆ. ಅದನ್ನು ನೀವು ರೆಫರ್ ಮಾಡ್ಕೊಳ್ಳಿ. ನೀವು ಜಿಮ್ ಎಕ್ಸೆಟ್ರಾ ಹೋಗ್ತಾ ಇದ್ದೀರಾ, ಅಲ್ಲಿ ಏನಾದರೂ supplement, especially creatine supplements etcetera ತೆಗೆದುಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವುಗಳನ್ನು ನೀವು ಒಂದು ಲೆವೆಲಲ್ಲಿ ತೆಗೆದುಕೊಳ್ಳೋದು ಇದು ಸಹ ಇಂಪಾರ್ಟೆಂಟ್ ಇರುತ್ತೆ. ರೆಗ್ಯುಲರ್ಲಿ ನಿಮ್ಮ ಕ್ರಿಯಾಟಿನನ್ನು ಮಾನಿಟರ್ ಮಾಡ್ತಾ ಇರೋದು ಇದು ಸಹ ಇಂಪಾರ್ಟೆಂಟ್ ಇರುತ್ತೆ. ಸೊ ಇವೆಲ್ಲ ಕೆಲವೊಂದು ಟೆಕ್ನಿಕ್ಸಿಂದ ನೀವು ನಿಮ್ಮ ಕ್ರಿಯಾಟಿನಿನನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಬಟ್ ಬೇಸಿಕಲಿ ನೀವು ಯಾವ ಕಾರಣದಿಂದ ಈ creatinine ಹೆಚ್ಚಾಗಿದೆ ಅದನ್ನು ಟ್ರೀಟ್ ಮಾಡಬೇಕಾಗತ್ತೆ. ಬಹಳಷ್ಟು ಸಲ ನಾನು ನೋಡಿದ್ದೇನೆ, ಪೇಷಂಟಿನ creatinine ಫೈವ್ ಇರುತ್ತೆ, ಸಿಕ್ಸ್ ಇರುತ್ತೆ, ಆ್ಯಂಡ್ ಪೇಷಂಟ್ಸ್ ಕೇಳ್ತಿರ್ತಾರೆ, ನಮಗೆ dialysis ಮಾಡ್ಕೊಳ್ಳಿಕ್ಕೆ ಮನಸ್ಸಿಲ್ಲ, ನಾನು ಏನು ಫುಡ್ಡಿಂದ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು ಅಂತ. ಸಿ, creatinine ನಾರ್ಮಲ್ ರೇಂಜ್ಗಿಂತ ಐದು ಪಟ್ಟಾಗಿದೆ. ಈ ಐದು ಪಟ್ಟು ಹತ್ತು ಪಟ್ಟಾಗಿದ ಕ್ರಿಯಾಟಿನಿನನ್ನು ವಿತೌಟ್ dialysis ಯಾವುದೇ ಫುಡ್ಡಿಂದ ನಾವು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಯಾಕಂದರೆ ಈ ವೇಸ್ಟ್ ಪ್ರಾಡಕ್ಟ್ ನಿಮ್ಮ ಬಾಡಿಯಲ್ಲಿ ಬಿಲ್ಡಪ್ ಆಗ್ತಾ ಇದೆ. ಸೊ ನಾವು ಯಾವುದೋ ಒಂದು ಮೆಕ್ಯಾನಿಸಮಿಂದ, ಐದರ್ ಡಯಾಲಿಸಿಸಿಂದ ಅದನ್ನು ಹೊರಗೆ ತೆಗಿಲೇಬೇಕಾಗತ್ತೆ. ಅದರ ಜೊತೆ ನಿಮ್ಮ ಫುಡ್ಡು, ಅದರ ಜೊತೆ ನಿಮ್ಮ ಡಯೆಟ್ಟು, ಅದರ ಜೊತೆ ನಿಮ್ಮ ಬೇರೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ ಹೊರತು ಡಯಾಲಿಸಿಸನ್ನು ಬಿಟ್ಟು ನಾವು ಫುಡ್ಡಿಂದಾನೇ ನಾವು ಹತ್ತು ಮಿಲಿಗ್ರಾಮ್ ಆಫ್ ಕ್ರಿಯಾಟಿನಿನನ್ನು ಕಡಿಮೆ ಮಾಡ್ಕೊಳ್ತೇವೆ ಅಂದರೆ that is not possible. So ಒಂದು ಲೆವೆಲ್ ಆಫ್ ಕ್ರಿಯಾಟಿನಿನ್ಗಿಂತ ಹೆಚ್ಚಾಗೋಯ್ತು, ಬಿಯಾಂಡ್ ಫೈವ್ ಮಿಲಿಗ್ರಾಮ್ ಎಲ್ಲ ಅಡಲ್ಟ್ಸಲ್ಲಿ, ವಯಸ್ಕರಲ್ಲಿ ಐದು ಮಿಲಿಗ್ರಾಮ್ ಪರ್ ಡೆಸಿಲೀಟರ್, ಚಿಕ್ಕ ಮಕ್ಕಳಲ್ಲಿ ಒಂದು ಮೂರು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ creatinine ಇದ್ದಾಗ ನಾವು ಈ dialysis ಈ ಥರದ ಪ್ರೊಸೀಜರಿಗೆ ಹೋಗಲೇಬೇಕಾಗತ್ತೆ to remove that extra creatinine. Along with that ನೀವು ಫುಡ್ ಆಗಲಿ ವಾಟರ್ ಆಗಲಿ ಇವುಗಳಲ್ಲಿ ಚೇಂಜಸ್ ಮಾಡಬೇಕಾಗತ್ತೆ. ಇದರಿಂದ ನೆನ್ಪಿಟ್ಕೊಳ್ಳಿ, creatinine ನಿಮ್ಮ ಬಾಡಿಯಲ್ಲಿ ರೈಸ್ ಆಯಿತು ಅಂದ ಮಾತ್ರಕ್ಕೆ ನೀವು ಆವಾಗ ಜಸ್ಟ್ ಕೆಲವೊಂದು ಫುಡ್ಸನ್ನು ತೆಗೆದುಕೊಂಡು ಕ್ರಿಯಾಟಿನಿನ್ನ ಲೋವರ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ನೀವು ಯಾವುದರಿಂದ ಈ creatinine ಹೆಚ್ಚಾಗ್ತಾ ಇದೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಅದರ ಜೊತೆ ಅದರ ಜೊತೆ ನಾವು ಆಹಾರ ಪದ್ಧತಿ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ನಿಮ್ಮ ಔಷಧಿಗಳನ್ನು ನಾವು ಅದ್ರ ಜೊತೆ ಕಾಂಪ್ಲಿಮೆಂಟ್ ಮಾಡಿ ಕ್ರಿಯಾಟಿನಿನನ್ನು ಕಡಿಮೆ ಮಾಡಬೇಕಾಗತ್ತೆ. So that is all about how to lower the creatinine in the blood. Thank you so much for watching the video. Please like, share and subscribe the channel. Thank you.